ಆಹಾಹಾ, ಕೋಳಿ ಸಾರಂತನು ಹೆಂಗೈತೆ ಹಂಗೇನೆ. ಆಹಾಹಾ, ಇನ್ನಾದ್ರ ಒಟ್ಟು ಉಮ್ಮಂಗೈತಿ. ಏ ಚಿಂಟು, ನಿನ್ಗೆ ಹಾಕೈ, ನೀನು ಸುಮ್ಮನಿರ್ಬೇಕು, ಭಾಳ ಅಲ್ಲಾಡಿಸ್ಬೇಡ ನೀನು. ಚೆನ್ನಾಗೈತಿ ಕೋಳಿ ಸಾರು. ಹಾಂ, ನೀನು ಉಮ್ತೀಯ ಬಿಡು. ಓ, ಸುಮ್ಮನಿರ್ಬೇಕು ಸುಮ್ಮನಿರ್ಬೇಕು. ಓಹೋ ಹೋ ಹೋ ಹೋ, ಭಾಳ ಅಲ್ಲಾಡ್ಸಿದ್ರೆ ಆಲೆ ಆಕೆ ನೀ ತುಂಡು ಪಂಡನು ತಿಂದಿದೀಯಾ, ಸುಮ್ಮನಿರ್ಬೇಕು. ನನ್ನ ಕೈ ರುಚಿ ಹಂಗೈತಲ್ವೇ ನಿನಗೆ? ಓ, ನಾನು ಹಾಕ್ತೀನಲ್ಲ ಅನ್ನ ಮುದ್ದೆ, ತಿನ್ಕೊಂಡು ಹಂಗೇನೆ. ಹೋ ಹೋ ಹೋ, ಬೇಡ ಹಂಗೇನೆ ಹೆಂಗ್ ಬರ್ತೈತೆ. ಹ್ಞೂ, ನಾನು ಬರೋಕಿಲ್ಲ ನಮ್ಮ ಚಿಂಟು. ಓ, ಏನ್ ತಾಯಿ ಚಂದಾಕ್ ಬ್ಯಾಟಿಂಗ್ ಮಾಡ್ತಾ ಇದೀಯಾ? ಕೋಳಿ ಸಾರು ಹಂಗೇನೆ ಗಮ್ ಬಿಟ್ಟುತ್ತೆ. ಹ್ಞೂ, ಮತ್ತೆ ನಾನು ಮಾಡೋ ಕೋಳಿ ಸಾರು ಗಮ್ಮ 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 ಅಂಬುತ್ಲಸ್ಮಕ. ಅಯ್ಯೋಯ್ಯೋ, ಚಂದ ಕೇಳಿರ ಗಮ್ ಗುಟ್ಟಕ್ಕೆ ಕೆರೆ ಓಡಾಡಾರೆಲ್ಲ ಕೇಳಿರ್ ಕಣಿ. ಜಯಮ್ಮ, ನೀನ್ ಕೋಳಿ ಸಾರು ಮಾಡೋದು ಕೇರೆಲ್ಲ ಗಮ್ ಗುಟ್ಟುತ್ತೆ ಅಂದ್ರು. ಎಲ್ಲರೂ ಹಂಗೆ ಕೇಳ್ತಾರೆ ನನ್ನ. ಅಯ್ಯೋ, ನೀನು ಮಾಡೋ ಕೋಳಿ ಸಾರು ಘಮ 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 ಅಂಬುತ್ತೆ ಅಂತಾರೆ. ಎಲ್ಲ ಯೋಸ್ ಚಂದ ಕೇಳಿರ ಗೊತ್ತಿ. ನನ್ನಂತನು ಹೋಗತ್ತ ಕೇಳ್ ಕೇಳಿ ಬಿಸಾಕಿರು. ಹ್ಞೂ, ಹೊರಗೆ ಇಕ್ಕೊಂಡು ಕುಕ್ಕೊಂಡಿದ್ಯಲ್ಲ ತಾಯಿ, ಎರಡು ಮುದ್ದೆ ಇಕ್ಕೊಂಡು ಪೀಸ್ ಹಾಕ್ಕೊಂಡು. ಹ್ಞೂ, ನಾನು ಕೋಳಿ ಸಾರ ಬಿಟ್ರೆ ಬರೀ ಮುದ್ದೆ ಉಣ್ತೀನಿ ನಾನು. ಅದಕ್ಕೆ ಮತ್ತೆ ಗಟ್ಟಿ ಬರೇ ಮುದ್ದೆ ಉಂಬದ್ ನಾನು. ಹ್ಞೂ, ಬರೀ ಮುದ್ದೆ ಉಂಡು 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 ನಾನು ಗಟ್ಟಿ ಆಗ್ಬಿಟ್ಟಿದ್ದೀನಿ. ಹ್ಞೂ, ನಾನು ಬರೇ ಮುದ್ದೆನೇ ಉಂಬೋದಿಲ್ಲ ಸ್ಮಕ. ಕೋಳಿ ಸಾರು ಬಾರೆ ಉಂಡು ಬಾ. ಹೆಂಗೈತೆ ಹಂಗೇನೆ ಕೋಳಿ ಸಾರು, ಇನ್ನೊಂದು ಸುಮ್ಮಂಗೈತೆ. 3 ಕೆಜಿ ಕೋಳಿ ಕಟ್ ಮಾಡ್ಸ್ಕೊಂಬಂದಿದ್ದೆ ನಾನು ಒಬ್ಳಿಗೇನೇನಿ. ಹ್ಞೂ, ಹೋಗಿ 3 ಕೆಜಿ ಕಟ್ ಮಾಡ್ಸ್ಕೊಂಬಂದಿದ್ದೆ. ಚೆನ್ನಾಗೈತಿ, ಬಾ ಉಣ್ ಬಾ. ನಾನು ಹೊರಗೆ ಉಂಬೋದು ಕೋಳಿ ಸಾರು ಅಂತದೆ ಅಂತದಾದ್ರೆ ಹೊರಗೆ ಉಂಬದ್ ನಾನು. ಉಣ್ಣಮ್ಮ ಉಣ್ಣು. ಹ್ಞೂ, ಹೊರಕ್ಕೆ ತಪ್ಲಿಕ್ಕೊಂಡು ನಾಯಿ ಕುನ್ನಿ ಕುಂಡ್ರಿಸ್ಕೊಂಡು ಏ ನಿಂದೆ ಒಂಥರ ಬಿಡು. ಯಾವತ್ತನಾಗ್ಲಿ ಹೊರಗೆ ಉಂಬದು ಲಸ್ಮಕ್ಕ. ಹ್ಞೂ, ಕೋಳಿ ಸಾರು ತಪ್ಲಿಕ್ಕೆ ಆಗಲ್ಲ ಯಾರು ಓಡಾಡ್ತಾರೆ? ಪೀಸ್ ಹಾಕ್ಕೊಂಡು ತಿನ್ಕಂತಾನ ಪೀಸ್ ಏನಕ್ಕ ಇದಾವೆ ಹೇಳು. ತಿಂತೀನಿ, ನನಗೆ ಶಾನೆ ಆಗಬೇಕು ಕೋಳಿ ಸಾರು ಅಂದ್ರೆ ನಾನು ಶಾನೆ ಉಣ್ತೀನಿ. ಹ್ಞೂ, ಅದಕ್ಕೆ ನಾನು ತಪ್ಲಿಕ್ಕೊಂಡು ಹೊರಗೆ ಉಂಬಾ ಇರ್ತೀನಿ. ಹ್ಞೂ, ನಾನು ಯಾತನಾಗ್ಲಲ್ಲ ಹಂಗೆ ಕಣಿ, ಹೊರಕ್ಕೆ ಇಕ್ಕೊಂಡು ಉಂಬದಾಗ್ಲೆಲ್ಲ ಯಾರು ಎದ್ದೋಗ್ತಾರೆ? ಒಳಗೆ ಪೀಸ್ ಹಾಕ್ಕೊಂಬರಕು, ಹುಳಿ ಬಿಡ್ಕೊ ಬರಕು ಆಗ್ಲೆಲ್ಲ ಯಾರು ಎದ್ದೋಗ್ತಾರೆ ಹೇಳು? ಅದಕ್ಕೆ ನಾನು ಸುಮ್ಮನೆ ತಪ್ಲೆನೆ ತಂದು ಹೊರಕ್ಕೆ ಇಕ್ಕೊಂಡಿದ್ನಿ. ಏ, ಕಣ್ಣಸ್ರಾಗಲ್ವಿ, ಹೋಗತ್ತ ಒಳಕ್ ಹೋಗು ಉಣ್ಣೋಗು. ಹ್ಞೂ, ಅಲ್ಲ ಅಪ್ಪ ತಪ್ಲೆನೆ ಮುಂಚೆ ಇಕ್ಕೊಂಡಿದ್ಯಲ್ತ, ಇವನ್ ತಪ್ಪಲೆ ಸಹ ಉಣ್ತೀಯೇ? ಏ, ಕೋಳಿ ಸಾರ ಅಂದ್ರೆ ನೀನು ಓಟನ್ನ ಇಕ್ಕೊಂತೀನಿ ನಾನೇನು. ಹ್ಞೂ, ಅಯ್ಯೋ, ಒಂದು ತಪ್ಪಲೆ ಆಗ್ಲಿಲ್ಲ ಹೊಸ್ಮಕ. ನಾನೇನಿಲ್ಲ, ಒಬ್ಳಿ 3 ಕೆಜಿ ಕೋಳಿ ಕಟ್ ಮಾಡಿಸಿ ಬಂದೆ ಕಾಣಿ. ಹ್ಞೂ, 3 ಕೆಜಿ ಕೋಳಿ ಉಂಡ್ಬಿಡ್ತೀನಿ, ಬಾಸ್ ಬಾಸ್ಕೊಂಡು ಉಣ್ತೀನಿ ನಾನು. ಕೋಳಿ ಸಾರು ಅಂದ್ರೆ ಎರಡು ಮುದ್ದೆ ಒಟ್ಟು ಅನ್ನ ಪೀಸು ಹಾಕ್ಯಂಡು ಚಂದ ಕುಂತೀನಿ ಲಸ್ಮಕ್ಕ. ಅದಕ್ಕೇನೆ ನಾನು ಪೀಸ್ ಹಾಕ್ಯಮಕ್ಕೆ ಆಗ್ಲೆಲ್ಲ ಒಳಕ್ಕೆ ಹೋಗಕ್ಕಾಗಲ್ಲ ಅಂತಲೇನೆ ನಾನು ತಪ್ಲೆನೆ ಮುಂದೆ ಕಿಕ್ಕೊಂಡು ಅದಕ್ಕೆ ಹೊರಗೆ ಕುಕ್ಕೊಂಡಿನಿ. ಹ್ಞೂ, ಯಾಕೆ ಲಸ್ಮಕ್ಕ ಹಂಗುಮ್ತಾ ಇದ್ದಾಳೆ ಜಯ್ಯಮ್ಮ ಹೊರಗೆ? ಕೋಳಿ ಸಾರು ಮಾಡ್ಯಾಳಂತ ನೋಡ್ತಾ ಈ 3 ಕೆಜಿ ಕೋಳಿ ಒಬ್ಳಿಗೆ ಕಟ್ ಮಾಡಿಸ್ಕೊಂಬಂದು ತಪ್ಲೆನೆ ಮುಂಚಿಕ್ಕೊಂಡು ಹೊರಗೆ ನಾಯಿಗೂ ನರಿಗೂ ಹಾಕ್ಕೊಂಡು ಉಮ್ತಾಳ್ ನೋಡು. ಅವಳ್ದೇನು ಮಾಜ, ಅವಳ್ದಂತ ಮಾಜ ನಮಗೆ ಬೋರಲ್ ನಿಂಗಜ್ಜೆ ನೋಡು. ಏನ್ ಹಂಗೇನೆ, ಅವಳೇ ಸರಿ ಬಿಡು ಎಲ್ಲಾದ್ರಾಗು. ನೀನೇನ ಅವಳದೇ ಸರಿ. ಹ್ಞೂ, ನೋಡಿ, ಎರಡು ಮುದ್ದೆ ಇಕ್ಕೊಂಡವಳೆ, ಕೋಳಿ ಸಾರಿನ ತಪ್ಲೆ ಮುಂದ್ಕಿಕ್ಕೊಂಡವಳೆ, ಹೆಂಗ್ ಉಮ್ತಾ ಇದ್ದಾಳೆ ಹಂಗೇನೆ ನೋಡಲ್ಲಲ್ಲಿ. ಅಂತದ್ ನಮ್ಗೆಲ್ ಬರುತ್ ಪುಣ್ಯವು.
ನಿಂಗಜ್ಜಿ ಕೋಳಿ ಸಾರು ಮಾಡಿದೀವಿ ಅಂದ್ರೆ ಒಳಗೆ ಉಂಬ್ತಾರಿ. ಹ್ಞೂ, ಎಲ್ಲಿ ಯಾರು ಬರ್ತಾರೋ, ಯಾರು ಇಸ್ಕೊಂಡು ಹೋಗ್ತಾರೋ, ಯಾರು ಕಿತ್ಕೊಂಡು ಹೋಗ್ತಾರೋ. ನಾನು ಹಂಗೇನಿಲ್ಲಪ್ಪ, ನಾನು ಹೊರಗೆ ಉಂಬೋದು ಯಾವತ್ತಿದ್ರು. ನಾನು ಮಟನ್ ಸಾರು ಮಾಡ್ಲೇಳು ಹೊರಗೆ ಉಂಬೋದು, ಕೋಳಿ ಸಾರು ಮಟನ್ ಸಾರು ನಾನೆಲ್ಲ ಹೊರಗೆ ಉಂಬೋದು. ಹ್ಞೂ, ನಿಮ್ಮಂಥವ್ರು ಒಳಗೆ ಇಕ್ಕೊಂಡು ಬಚ್ಚಿಕೊಂಡು ಉಂಬ್ತೀರ. ಕೋಳಿ ಸಾರು ಮಾಡ್ಯಾರಿ ಅಂತ್ಕೊಂತಾರೆ, ಎಲ್ಲಿ ಯಾರು ಬರ್ತಾರೋ ಇಸ್ಕೊಂಡು ಹೋಗಕ್ಕೆ, ಯಾರು ಉಂಬಕ್ ಬರ್ತಾರೋ, ಯಾರು ಒಂದು ತೊಟ್ಟು ಬಿಡ್ರಿ ಅಂತಾರೋ ಅಂತೇಳಿ ನೀವು ಒಳಗೆ ಬಚ್ಚಿಕೊಂಡು ಉಂಬ್ತೀರ. ನಾನು ಹಂಗಲ್ಲ, ನಾನು ಹೊರಗೆ ಉಂಬೋದು ನಾನು. ಹ್ಞೂ, ನಮ್ಮ ನಾವೆಲ್ಲ ಒಳಗೆ ಉಂಬ್ತೀವಿ. ಜಯಮ್ ನಿನ್ನಂಗೆ ಬೈಲಕ್ಕೆ ಇಕ್ಕೊಂಡು ಉಂಬಲ್ ಕಣಿ. ಹ್ಞೂ, ನೋಡಿ ತಪ್ಲೇನೆ ಕೋಳಿ ಸಾರಿನ ತಪ್ಲೇನೆ ಹೊರಗೆ ತಂದು ಇಕ್ಕೊಂಡು ಆಯ್ಕೊಂಡು ಉಂಬ್ತಾ ಇದೀಯಾ ಪೀಸ್ ಎಲ್ಲನ. ಏನ ಹಂಗೆ ಮತ್ತೆ? ಏ, ನೀನು ನಾನು ಯಾವ ತನಾಗ್ಲೇಳು, ನಾನು ಒಬ್ಳೇನೆ ಉಂಡು ಬಿಡ್ತೀನಿ ಕೊಕ್ಕೊಂಡು. 3 ಕೆಜಿ ಕೋಳಿ ಕಟ್ ಮಾಡ್ಸ್ಕೊಂಬಂದಿದ್ನಂದ್ರೆ ಒಬ್ಳಿಗೆ ಹಾಕ್ಕೊಂಡು ಹಾಕ್ಕೊಂಡು ಚಿಮ್ಚಿನಿ. ಅಕ್ಕೆ ಒಳಕ್ಕೆ ಒಗ್ಲೆಲ್ಲ ಓಡಾಡೋಕ್ಕಾಗಲ್ಲ, ಉಳಿ ಪಳಿ ಬಿಡ್ಕೊ ಬರೋಕು, ಪೀಸ್ ಅಕ್ಕೆ ಬರೋಕು, ಅದಕ್ಕೆ ಹೊರಗೆ ತಂದು ಇಕ್ಕೊಂಡ್ರ ತಪ್ಲೇನ. ಏ, ಕೇರೆಲ್ಲ ಗಮ್ ಗುಟ್ಟದು ಜಯಕಾಯಿ, ನೀನು ಕೋಳಿ ಸಾರು ಮಾಡಿದ್ದಲ್ಲ, ಹಂಗೆ ಕೇರೆಲ್ಲ ಘಮ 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 ಅಂಬೋದು. ಏ, ನಾನು ಯಾರೋ ಕೋಳಿ ಸಾರು ಮಾಡ್ತಾರಲ್ಲ ಅನ್ಕಂಡೆ. ಹ್ಞೂ, ನಿಜವಾಗ್ಲಮ್ಮ ನೀನು ಕೋಳಿ ಸಾರು ಮಾಡೋದು ಗಮ್ ಗುಟ್ಟದು. ಅಯ್ಯೋ ಶಾಂತಮ್ಮ, ನೀನಲ್ಲ, ಯೋಸ್ ಜನ ಕೇಳಿರ ಬಿಡು, ದಾರೇ ಓಡಾಡೋರೆಲ್ಲ ಕೇಳಿರು, ಯಾರೋ ಕೋಳಿ ಸಾರು ಮಾಡ್ತಾರೆ, ಯಾರೋ ಕೋಳಿ ಸಾರು ಮಾಡ್ತಾರೆ, ಗಮ್ ಗುಟ್ಟುತ್ತೆ ಅಂತ ಕೇಳಿರು. ಹ್ಞೂ, ಎಲ್ಲ ಹಂಗೇನೆ. ನಾನಂತ ಆಗ್ಲೆಲ್ಲ ಬಂದು ಹೊರಗೆ ವಾಸನೆ ಕುಡಿತಿದ್ನಲ್ಲ, ಹೆಂಗ್ ಘಮ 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 ಅಂಬೋದು.
ಈ ಲಸ್ಮಕ್ಕರ್ ಬೇರೆ ಬಂದಿಲ್ಲ ನಿನ್ಕಂಡು ಕೇಳೋದ್ಕು ಇವಳು ಬಿಲ್ಡಪ್ ಕೊಡ್ತಾಳೆ ಸುಮ್ಮನೆ. ತೆಗಿರಮ್ ಲಸ್ಮಕ್ಕ, ದಾರಿ ಬಿಡ್ರಿ.
ಲಿಂಗಣ್ಣಯ್ಯ ಬಾ, ನೀನು ಕೋಳಿ ಸಾರು ಉಣು ಬಾ, ಜಯಕ್ಕ ಕೋಳಿ ಸಾರು ಮಾಡ್ಯಾವಳಿ.
ನನಗೆ ಇಕ್ಕಲ್ಲ ಅನ್ಕಂಡ್ ಶಾಂತಮ್ಮ, ನನಗೆ ಇಕ್ಕಲ್ ಕೋಳಿ ಸಾರ.
ಹೌದೇನು? ಅದಕ್ಕೆ ನಿನ್ಗೆ ಇಕ್ಕಲ್ಲ ಅಂತ ತಪ್ಲೇನೆ ತಂದು ಮುಂದೆ ಇಕ್ಕೊಂಡವಳ ಅಲ್ವಿ? ಹ್ಞೂ, ಬೇಡತ್ ಒಂದಿದ್ರೆ ಏನಾತ್.
ಹೆಂಗನ ಮಾಡ್ಕೊಂಡು ಹೋಗ್ಲಮ್ಮ, ನನ್ನ ಮರ್ಯಾದೆ ತೆಗ್ದವಳೆ. ನಾನು ಯಾ ತುಂಬಲ್ಲ ಅವಳು ಮಾಡಿರೋದ.
ಯಾರು ಉಂಬ್ಲಿಲ್ಲ ಅಂದ್ರೆ ಏನಂತೆ, ನಾನು ಉಂಬ್ತೀನಿ ಲಸ್ಮಕ್ಕ, ಹೊಟ್ಟೆ ತುಂಬ ಉಂಬ್ತೀನಿ ಕಾಣೆ. ಏ, ಉಣ್ಣು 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 ಉಣ್ಣು, ಪೀಸ್ ಹಾಕ್ಕೊಂಡು ಮೆತ್ತ ಮೆತ್ತನವೆಲ್ಲನ ತಿನ್ನು. ಹ್ಞೂ, ನೆಣ ಸೆನಕಿರವ ಇದಾವ ಕೋಳಿ, ಸೆನಕಿರ ಕಟ್ ಮಾಡ್ಸ್ಕೊಂಬಂದಿದ್ದೇನು? ನಾನು ಯಾವತ್ತು ಕಟ್ ಮಾಡ್ಸ್ಕೊಂಬಂದ್ರೂ ಚೆನ್ನಾಗಿರವೆ ಕಟ್ ಮಾಡಿಸ್ಕೊ ಬರೋದು ಲಸ್ಮಕ್ಕ, ನೆಣ ಇರೋದೇ ಕಟ್ ಮಾಡಿಸ್ಕೊಂಬರೋದು. ನಾನು ಅಂತವಿಂತ ಕಟ್ ಮಾಡಿಸ್ಕೊ ಬರಲ್ಲ. ಅಯ್ಯಪ್ಪ ಇಕ್ಕಲ್ವೇ, ಈಗ ಉಂಬದು ಉಂಬ್ತೀನಿ ಲಸ್ಮಕ್ಕ. ನನಗೆ ಪೀಸ ಹಾಕ್ಕೊಂಡು ತಿಂದು ಬಿಡ್ತೀನಿ, ನನಗೆ ಸಾಕಾಗವಸ. ಈಗ ನಮ್ಮ ನಾಯಿ ಐತೆ, ಇನ್ನು ನಾಯಿಗಳು ಬೀದಿ ನಾಯಿಗಳಿದಾವೆ, ಬೀದಿ ನಾಯಿಗಳಿಗೆ ಒಯ್ದಿಕ್ತೀನಿ. ಈಗ ಇವನಿಗೆ ಇಕ್ಕಲ್ಲ, ಇವನಿಗೆ ಇಕ್ಕಲ್ಲ ಕಣಿ, ಇಕ್ಕಲ್ಲ. ಹಾ, ಕೋಳಿ ಸಾರು ಏನು ನಾಯಿಗೆ ಒಯ್ತೀಯ ಜಯಮ್ಮ? ಇಕ್ಕು ಒಂದಿಟ್ಟು ಗಂಡಗ್ ಸುಸಾನ. ಏ, ಶಿವಲಿಂಗಪ್ಪ ಪಾಪ ಅವ್ನು ಎಲ್ಲಿಗೆ ಹೋಗಿ ಎಲ್ಲಿಗೆ ಬರ್ತಾನೆ, ಇಕ್ಕೆ ಒಂದಿಟ. ಇಲ್ಲ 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 ಇಲ್ಲ, ಯಾರು ಹೇಳಿರು ಇಕ್ಕಲ್ಲ ನಾನು. ಹ್ಞೂ, ಯಾರು ಹೇಳಿರು ಇಕ್ಕಲ್ಲ. ನೀನು ನನ್ನ ನನ್ನ ನಾನು ಇಲ್ಲೋಡು, ನಾನು ಯಾರು ಹೇಳಿರು ಕೇಳೋ ಅಂತ ಮನಸ್ತಿ ಅಲ್ಲ. ನಾನು ನಾಯಿ ಒಯ್ತೀನಿ, ಇನ್ನು ನಾನು ಉಂಬತಕ ಉಂಬ್ತೀನಿ, ನನಗೆ ಸಾಕಾಗೋ ಪೀಸ್ ತಿಂತೀನಿ, ಹಾಕ್ಯಂಡು ಹಾಕ್ಯಂಡು ಒಂದಿಟ್ಟು ಹುಳಿ ಕುಡಿತೀನಿ. ಒಂದು ಸುಸ ಒಂದಿಟ್ಟು ನೆಗಡಿ ಆದಂಗೆ ಆಗಿತ್ತು, ಒಂದಿಟ್ಟು ನೆಗಡಿ ಆಗಿತ್ತು, ಹುಳಿ ಕುಡಿತೀನಿ. ಕುಡ್ದು ಇನ್ನು ಉಳಿದಿರೋದೆಲ್ಲ ನಾಯಿಗೆ ಒಯ್ತೀನಿ ನಾನು, ನಾಯಿ ಒಯ್ತೀನಿ ಕೋಳಿ ಸಾರ. ಹಾಂ, ನಾಯಿಗೆ ಯಾಕೆ ಒಯ್ತಿ ಹೇಳು? ಉಂಡಂಗಲ್ಲ ತಿನ್ನಂಗಲ್ಲ, ನಮ್ಗಾನ ಕೊಡ್ತಾಯಿ. ಹ್ಞೂ, ಗಮ್ಗುಟ್ಟುತ್ತೆ. ಕೊಡ್ತೀನಿ, ವಯಸ್ಕೊಂಡು ಬರ್ರಿ ಉಣ್ರಿ ಎಲ್ಲ. ನಿಂಗಜ್ಜಿ, ಶಾಂತಮ್ಮ, ಏ ಗೌರಮ್ಮ, ಬಾರಿ ಉಣ್ ಬಾರಿ, ಕೋಳಿ ಸಾರು ಬಾ.
ಹ್ಞೂ, ಕೋಳಿ ಸಾರು ಉಣ್ತಾ ಇದೆಯಾ? ಆಗೈತೆ ನಾಲೇನೆ? ಹ್ಞೂ, ಆಗೈತೆ. ಸೌತೆಕಾಯಿ, ನಿಂಬೆಹಣ್ಣು, ನೀರುಳ್ಳಿ, ಕೋಳಿ ಸಾರು, ಮುದ್ದೆ ಇಕ್ಕೆಂಡೆಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ. ಬರ್ರಿ, ಉಂಡು ಬರ್ರಿ. ಎಲ್ಲ ಇಕ್ಕೆಂಡು ಉಣ್ತಾ ಇದ್ರೆ ಹಾ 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 ಹಾ, ಉಣ್ಣ ಉಮ್ಮ ನಮ್ಮಂಗಾಗುತ್ತೆ. ಬರ್ರಿ ಲಸ್ಮಕ್ಕ, ಉಣ್ ಬರ್ರಿ ಕೋಳಿ ಸಾರ. ಬ್ಯಾಡಮ್ಮ, ಉಣ್ಣು. ಹ್ಞೂ, ಉಣ್ತಾ ಇದೀಯಾ? ಉಣ್ಣು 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 ಉಣ್ಣು. ನೀನು ಉಂಡ್ರೆ ನಾ ಉಂಡಂಗೆ. ಉಣ್ಣು, ನೀನೇ ಉಂಡ್ರೆ ಸೆಣಕಿರ್ತೀಯ. ಏ, ನಮ್ಮ ಜಯಕೈ ನೋಡಮ್ಮ ತಾಯಿ, 3 ಕೆಜಿ ಕೋಳಿ ಒಬ್ಳಿಗೆ ಕಟ್ ಮಾಡ್ಸ್ಕೊಂಬಂದವಳು. ನಿಜವಾಗ್ಲೂ ಗ್ರೇಟ್. ವರ ಉಮ್ತಾಳ್ ತಂದು. ಹಂಗೇನೆ ಯಾತೆ ತಾಕ್ ಮಾಡ್ತೀಯಮ್ಮ ನೀನು ಕೋಳಿ ಸಾರ? ಏ, ಎಲ್ಲರೂ ಕೇಳ್ತಾರೆ ನನ್ನಂತೂ, ನೀನು ಯಾ ತಾಕ್ ಮಾಡ್ತೀಯ ಕೋಳಿ ಸಾರ ಅಂತಾರೆ. ಹೌದೇನು? ಯಾತೆ ತಾಕ್ತಿ ಜಯಮ್ಮ ನೀನು ಕೋಳಿ ಸಾರಿಗೆ? ನನ್ಗೊಂದ್ಸ ಏಳೆ ಗಮ್ ಕೊಟ್ಟದೇ ಇಲ್ಲ ಕಣೆ ನಾವು ಮಾಡಿರಿ. ಹ್ಞೂ ಕಣ್ ಜಯಕೈ, ನೀನು ಮಾಡಿದ್ರೆ ಕೋಳಿ ಸಾರ ಕೇರೆಲ್ಲ ಗಮ್ಗುಟ್ಟುತ್ತಿ. ನಾವು ಮಾಡಿರೆ ಘಮ ಘಮ ಅಂಬದೇ ಇಲ್ಲ. ಅದಿನ್ಯಾ ತಾಕ್ತಿ ತಾಯಿ ಗಮ್ಗುಟ್ಟ ಅಂತದ್ದು? ಹಾಂ, ಯಾತನ ಇದ್ರೆ ಏಳು ಅಂತದ್ದು. ನೀವೆಲ್ಲ ಒಂದೊಂದು ಸುಸ ಹಾಕ್ತೀರ, ನಾನು ಹಂಗಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿ ಶುಂಠಿ ಎಲ್ಲನ ನಾನು ಒಂಥರ ರುಬ್ಕೊಂತೀನಿ. ಒಂದಿಷ್ಟು ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು, ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕು. ತೀರಾ ಒಂದು ಎರಡು ಕಮ್ಮಿ ಇದ್ದು, ತೀರಾ ಜಾಸ್ತಿ ಹಾಕ್ಬಾರ್ದು, ತೀರಾ ಕಮ್ಮಿ ಹಾಕ್ಬಾರ್ದು, ಒಂದು ಮೀಡಿಯಮಾಗಿ ಹಾಕಬೇಕು. ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೊಂದರ ರುಬ್ಕೋಬೇಕು. ಕಾಯಿ ತುರಿ, ಚಕ್ಕೆ ಮಸಾಲೆ, ಕೊತ್ತಂಬರಿ ಸೊಪ್ಪು ಅದನ್ನು ಎಲ್ಲನ ಅದನ್ನೊಂದರ ರುಬ್ಕೋಬೇಕು. ಹಾಂ, ಮತ್ತು ಒಂದೇ ಒಂದು ಸಿಂಗಲ್ ಟೊಮಾಟೊ ಹಾಕಬೇಕು. ಸಿಂಗಲ್ ಟೊಮಾಟೊ, ಖಾರ, ಸಾಂಬಾರ ಅದನ್ನು ಬೇರೆ ರುಬ್ಕೋಬೇಕು. ಹೆಂಗೆ ಮಾಡೋ ವಿಧಾನ ಐತಲ್ಲ, ಅದನ್ನ ನೀಟಾಗಿ ಮಾಡಬೇಕು, ನೀಟಾಗಿ ಮಾಡಬೇಕು. ಹಂಗಾದ್ರೆ ಕೋಳಿ ಸಾರು ಚೆನ್ನಾಗಿರುತ್ತೆ. ಇದನ್ನು ತಪ್ಪಲೆಗೆ ಮಾಡಬೇಕು, ಕುಕ್ಕರ್ಗೆ ಇಕ್ಬಾರ್ದು ಕೋಳಿ ಸಾರ. ಎಣ್ಣೆ ಒಯ್ಬೇಕು. ಎಣ್ಣೆ ಕಾದ್ಮೇಲೆ ಚಿಕನ್ ಹಾಕಬೇಕು. ಚಿಕನ್ ಹಾಕಿ ಉಪ್ಪು ಹಾಕಬೇಕು. ಒಂದು ಸೂಸಾ ಅರಿಶಿನ ಪುಡಿ ಉದುರಿಸ್ಬೇಕು. ಒಂದು ಚಿಟಿಕೆ ಚಿಟಿಕೆ ಅರಿಶಿನ ಪುಡಿ ಉದುರಿಸಿ ಕೆಂಪಗಾಗ ತಕ್ಕ ಹಿಂಗೆ ಮಾಗಾಡಿಸ್ಬೇಕು. ಮಾಗಾಡ್ಸಿದ್ದಾದ್ಮೇಲೆ ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ರುಬ್ಕೊಂಡಿರ್ತೀವಲ್ಲ ಸಪ್ರೇಟು, ಅದಕ್ಕೆ ನೀರು ಹಾಕಬಾರ್ದು, ಹಂಗೆ ರುಬ್ಬಬೇಕು. ಹಂಗೆ ರುಬ್ಬಿದ್ರೆ ನೀರುಳ್ಳಿಗೆ ನೀರು ಇರುತ್ತಲ್ಲ, ಅದೇ ಚೆನ್ನಾಗಿರುತ್ತೆ. ಆಮೇಲೆ ಹಾಕಬೇಕು. ಅದನ್ನ ಹಾಕಿ ಉಪ್ಪೆಲ್ಲ ಹಾಕಿ ಮಾಗಾಡ್ಸಿದ್ಮೇಲೆ ಅದು ನೀರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಅದನ್ನು ಇದು ಅದನ್ನು ಕುದಿ ಹತ್ತಿಸ್ಬೇಕು. ಆಮೇಲೆ ಖಾರ ಸಾಂಬಾರು ದೈಬೇಕು. ಖಾರ ಸಾಂಬಾರು ದೈದು ಅದನ್ನು ಕುದಿ ಮೇಲೆ ಆಮೇಲೆ ಕಾಯ್ದು ಒಯ್ದು ಆಮೇಲೆ ತಕ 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 ಕುದಿಯಂಗೆ ಬಿಡಬೇಕು. ಒಂದೇ ಪಟ್ಟು ನೀರು ಒಯ್ಬೇಕು, ಹಗ್ಲೆಲ್ಲ ಒಯ್ಬಾರ್ದು. ಅವಾಗ ಕೋಳಿ ಸಾರು ಚೆನ್ನಾಗಿರುತ್ತೆ. ನಾನು ಹೇಳಿದ ರೀತಿ ಮಾಡ್ರಿ, ಬೋಲ್ ಚೆನ್ನಾಗಿರುತ್ತೆ ಕೋಳಿ ಸಾರು. ಹೌದೇನು? ಏ, ಹಂಗ ಬಿಡ್ತಾ ಆಯ್ತು, ನೀನು ಹೇಳ್ದಂಗೆ ಮಾಡ್ತೀನಿ. ನೆನ್ನೆ ಸಹ ಪಾಪ ಕೋಳಿ ಕಟ್ ಮಾಡ್ಸ್ಕೊಂಬರಕ್ಕೆ ಬಂದಿತ್ತು. ಏ, ಇದ್ರದ್ದು ಬಿಲ್ಡಪ್ ಏಳು. ಕೋಳಿ ಕಟ್ ಮಾಡ್ಸ್ಕೊಂಬಂದು ಆ ಅಣ್ಣೆ ಮಾತಾಡ್ಸಲ್ವಲ್ಲ ಮನೆಯಾಗೆ ಶಿವಲಿಂಗಣ್ಣಯ್ಯ, ಅದಕ್ಕೆ ಅವ್ರ ಮುಂದೆ ಬಿಲ್ಡಪ್ ಕೊಡೋದು. ಅಲ್ಲ, ಬೋಲ್ ಒಳ್ಳೇದಲ್ಲ ನೋಡು. ನಾಯಿನರಿಗೆ ಹೊರಗೆ ಕೂಕೊಂಡು ಉಂಬದ. ಏ, ಒಳ್ಳೇದಲ್ಲ ಇದು. ಏ, ಅಲ್ಲಿ ಸಾಲ ಕೋಳಿ ಕಟ್ ಮಾಡ್ಸ್ಕೊಂಬಂದಿದ್ದೆ ನೆನ್ನೆ ಸಹ. ನಾನು ಹೋಗಿದ್ದೆ ಅಲ್ಲಿ, ಕೋಳಿ ಕಟ್ ಮಾಡ್ಸ್ಕೊಂಬಂದಿದ್ದು ಸಾಲ. ಆದ್ರೆ ಸಾಲ ತರಕ್ಕೆ ಏನು ಬಿಲ್ಡಪ್ ಕೊಡ್ತಾ ಇದ್ದೇನೆ, ಹಂಗೆ ಹಿಂಗೆ ಸಾಹೇಬ್ರೆ ಅಂತ ಹೇಳಿ ಕರೀಂ ಸಾಬ್ರ ತಾಗಿ ಏನು ಬಿಲ್ಡಪ್ ಕೊಟ್ಟು ಸಾಲ ತಂದಿದ್ದು. ಬಿಲ್ಡಪ್ ಕೊಟ್ಟು ಸಾಲ ತತ್ತಾಳೆ. ನಾವು ಕೋಳಿ ಸಾರು ಮಾಡಿದ್ರೆ ಒಳಗೆಲ್ಲ ನಾವು ಉಣ್ತೀವಿ, ನಮ್ಮ ಜಯಮ್ಮ ಹಂಗಲ್ಲ. ಹೊರಗೆ ಉಂಬೋದು, ಬಿಲ್ಡಪ್ ಕೊಡ್ತಾ ಎಲ್ಲಾರ್ಗು ತೋರಿಸ್ಕೊಂಡು ಹೊರಗೆ ಉಂಬೋದವಳು. ಗಂಡು ಬೇರೆ ಮಾತಾಡ್ಸಲ್ಲ, ಅದಕ್ಕೇನೆ ಗಂಡನ ಎದುರಿಗೆ ಇನ್ನು ಬಿಲ್ಡಪ್ ಕೊಟ್ಕೊಂಡು ಇನ್ನು ಉಮ್ತಾಳೆ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.